ಇವನೇ ನನ್ನ ತಮ್ಮ ವರದರಾಜು, ಈಕೆ ನನ್ನ ಹೆಂಡತಿ ಪಾರ್ವತಿ ಅಂತ.
ನಮಸ್ಕಾರ ವೀಕ್ಷಕರೇ, ಭಾರತದಲ್ಲಿ ವ್ಯಾಪಾರದಿಂದ ಹಿಡಿದು ರಾಜಕೀಯದವರೆಗೆ ತಮ್ಮ ಕುಟುಂಬ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗುವ ಸಂಸ್ಕೃತಿ ನಡೆಯುತ್ತಾ ಬಂದಿದೆ. ಸಿನಿಮಾ ರಂಗ ಕೂಡ ಅದಕ್ಕೆ ಹೊರತಾಗಿಲ್ಲ. ಚಿತ್ರರಂಗದಲ್ಲಿ ತಂದೆ ಮಕ್ಕಳ ಜರ್ನಿಯ ಅನೇಕ ಕತೆಗಳಿವೆ. ನಟರಿಂದ ನಿರ್ಮಾಪಕರವರೆಗೂ ವಂಶಸ್ಥರು ಚಿತ್ರರಂಗ ಪ್ರವೇಶಿಸಿ ಇಂಡಸ್ಟ್ರಿ ಕುಟುಂಬಗಳಾಗ್ತಿದ್ದಾರೆ. ನಮ್ಮ ದೇಶದ ಎಲ್ಲಾ ಭಾಷೆಯ ಚಿತ್ರೋದ್ಯಮದಲ್ಲೂ ಸಿನಿ ಕುಟುಂಬಗಳಿವೆ. ಇಂದಿನ ವಿಡಿಯೋದಲ್ಲಿ ಸೌತ್ ಸಿನಿಮಾ ರಂಗವನ್ನ ಆಳುತ್ತಿರುವ ಸಿನಿ ಕುಟುಂಬಗಳು ಯಾವುವು ಎಂಬುದನ್ನ ನೋಡೋಣ. ಅಲ್ಲು ಕೊನಿಡೇಲ ಕುಟುಂಬ. ಅಲ್ಲು ಕೊನಿಡೇಲ ಕುಟುಂಬ ಭಾರತದ ಶ್ರೀಮಂತ ಸಿನಿಮಾ ಕುಟುಂಬಗಳಲ್ಲಿ ಒಂದಾಗಿದೆ. ಮೆಗಾ ಫ್ಯಾಮಿಲಿ ಅಂತ ಕರೆಯಲ್ಪಡುವ ಅಲ್ಲು ಕೊನಿಡೇಲ ಕುಟುಂಬ ತೆಲುಗು ಸಿನಿಮಾ ರಂಗವನ್ನ ಆಳ್ತಿದೆ. ಈ ಕುಟುಂಬದಲ್ಲಿ ಹೀರೋಗಳ ಜೊತೆಗೆ ನಟರು, ನಿರ್ಮಾಪಕರು ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಟಾಲಿವುಡ್ನ ಜನಪ್ರಿಯ ನಟ, ಹಾಸ್ಯ ನಟ ಮತ್ತು ನಿರ್ಮಾಪಕ ಅಲ್ಲು ರಾಮಲಿಂಗಯ್ಯ ಸಾವಿರದ ಒಂಬೈನೂರ ಐವತ್ತರಲ್ಲಿ ಮೆಗಾ ಫ್ಯಾಮಿಲಿ ಸ್ಥಾಪಿಸಿದ್ರು. ಈ ಕುಟುಂಬದಿಂದ ಬಂದ ರಾಮ್ ಚರಣ್, ಅಲ್ಲು ಅರ್ಜುನ್, ನಾಗೇಂದ್ರ ಬಾಬು, ವರುಣ್ ತೇಜ್, ಸಾಯಿ ಧರಮ್ ತೇಜ್ ಮುಂತಾದವರು ತೆಲುಗಿನಲ್ಲಿ ಸ್ಟಾರ್ ನಟರಾಗಿ ತಮ್ಮದೇ ಹೆಸರು ಮಾಡಿದ್ದಾರೆ. ನಂದಮೂರಿ ಕುಟುಂಬ. ಟಾಲಿವುಡ್ನ ಪವರ್ಫುಲ್ ಫ್ಯಾಮಿಲಿಗಳಲ್ಲಿ ನಂದಮೂರಿ ಕುಟುಂಬ ಕೂಡ ಒಂದು. ನಂದಮೂರಿ ತಾರಕ ರಾಮರಾವ್ ತೆಲುಗು ಚಿತ್ರರಂಗದ ದಂತಕತೆ. ತಮ್ಮದೇ ಸ್ವಂತ ಪಕ್ಷ ಕಟ್ಟಿ ಅವಿಭಜಿತ ಆಂಧ್ರಪ್ರದೇಶದ ಸಿಎಂ ಆದರು. ಈಗ ಅವರ ಕುಟುಂಬದಲ್ಲಿ ಹಲವು ಜನ ಸಿನಿಮಾ ನಟರು, ರಾಜಕಾರಣಿಗಳು ಇದ್ದಾರೆ. ಈ ಕುಟುಂಬದಿಂದ ಬಂದ ನಂದಮೂರಿ ಹರಿಕೃಷ್ಣ, ನಂದಮೂರಿ ಬಾಲಕೃಷ್ಣ, ಜೂನಿಯರ್ ಎನ್ಟಿಆರ್, ನಂದಮೂರಿ ಕಲ್ಯಾಣರಾಮ್ ಸ್ಟಾರ್ಗಳಾಗಿ ಮಿಂಚುತ್ತಿದ್ದಾರೆ. ಅಕ್ಕಿನೇನಿ ಕುಟುಂಬ. ಅಕ್ಕಿನೇನಿ ಕುಟುಂಬ ತೆಲುಗು ಇಂಡಸ್ಟ್ರಿಯ ಪ್ರಭಾವಿ ಮನೆತನಗಳಲ್ಲಿ ಒಂದಾಗಿದೆ. ಟಾಲಿವುಡ್ನ ಲೆಜೆಂಡ್ ಅಕ್ಕಿನೇನಿ ನಾಗೇಶ್ವರ ರಾವ್ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದವರು. ಈ ಕುಟುಂಬದ ಮೂರು ತಲೆಮಾರು ಸಿನಿಮಾ ರಂಗದಲ್ಲಿ ತೊಡಗಿಕೊಂಡಿದೆ. ನಾಗೇಶ್ವರ ರಾವ್ ಅವರಿಗೆ ನಾಗಾರ್ಜುನ, ವೆಂಕಟರತ್ನಂ, ನಾಗಸುಶೀಲ, ಸರೋಜ ಹಾಗೂ ಸತ್ಯಾವತಿ ಎಂಬ ಐವರು ಮಕ್ಕಳು. ಈ ಪೈಕಿ ಅಕ್ಕಿನೇನಿ ನಾಗಾರ್ಜುನ ಹಾಗೂ ಅವರ ಪುತ್ರರಾದ ನಾಗಚೈತನ್ಯ, ಅಖಿಲ್ ಸಿನಿಮಾ ರಂಗದಲ್ಲಿ ಸ್ಟಾರ್ಗಳಾಗಿ ಮಿಂಚಿದ್ದಾರೆ. ರಾಜ್ ಕುಟುಂಬ. ವರನಟ ಡಾಕ್ಟರ್ ರಾಜ್ಕುಮಾರ್ ಕನ್ನಡಿಗರ ಅಸ್ಮಿತೆಯ ಸಂಕೇತ. ಅಣ್ಣವರು ಕನ್ನಡ ಚಿತ್ರರಂಗಕ್ಕೆ ಭದ್ರವಾದ ಬುನಾದಿ ಹಾಕಿ ಸಾಮಾಜಿಕ ಚಿತ್ರಗಳ ಮೂಲಕ ಚಿತ್ರಪ್ರೇಮಿಗಳಿಗೆ ಒಳ್ಳೆಯ ಸಂದೇಶವನ್ನ ನೀಡಿದ್ದಾರೆ. ಅಣ್ಣವರ ಮಕ್ಕಳಾದ ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಕೂಡ ತಂದೆಯಂತೆಯೇ ಸ್ಯಾಂಡಲ್ವುಡ್ನಲ್ಲಿ ಸ್ಟಾರ್ ನಾಯಕ ನಟರಾಗಿ ಮಿಂಚುತ್ತಿದ್ದಾರೆ. ಜೊತೆಗೆ ಅಣ್ಣವರ ಮೊಮ್ಮಕ್ಕಳಾದ ಯುವ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್, ಧನ್ಯ ರಾಮ್ಕುಮಾರ್, ಧೀರೇನ್ ರಾಮ್ಕುಮಾರ್, ಷಣ್ಮುಖ ಗೋವಿಂದರಾಜ್ ನಟನೆಯಲ್ಲಿ ತಮ್ಮದೇ ಛಾಪು ಮೂಡಿಸುತ್ತಿದ್ದರೆ, ಶಿವರಾಜ್ ಕುಮಾರ್ ಪುತ್ರಿ ನಿವೇದಿತಾ ಅಜ್ಜಿಯಂತೆಯೇ ನಿರ್ಮಾಪಕಿಯಾಗಿ ಛಾಪು ಮೂಡಿಸುತ್ತಿದ್ದಾರೆ. ಮಮ್ಮೂಟಿ ಕುಟುಂಬ. ಮಾಲಿವುಡ್ನ ಸೂಪರ್ ಸ್ಟಾರ್ ಮಮ್ಮೂಟಿ ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವ ಇವರ ಕೈಯಲ್ಲಿ ಈಗಲೂ ಎರಡ್ಮೂರು ಸಿನಿಮಾಗಳಿವೆ. ಇವರ ಮಗ ದುಲ್ಕರ್ ಸಲ್ಮಾನ್ ಕೂಡ ಮಲಯಾಳಂ ಸಿನಿಮಾ ರಂಗದ ಖ್ಯಾತ ನಟ. ಮಾಲಿವುಡ್ ಮಾತ್ರವಲ್ಲದೆ ಪರಭಾಷೆಯಲ್ಲೂ ಸಿಕ್ಕಾಪಟ್ಟೆ ಅಭಿಮಾನಿಗಳನ್ನ ಹೊಂದಿರುವ ಇವರಿಗೆ ಹೆಚ್ಚು ಜನಪ್ರಿಯತೆ ತಂದುಕೊಟ್ಟ ಸಿನಿಮಾ ಚಾರ್ಲಿ. ಇದಾದ ಬಳಿಕ ಕುರುಪ್, ಕಿಂಗ್ ಆಫ್ ಕೋತಾ, ಸೀತಾರಾಮಂ ಸಿನಿಮಾಗಳ ಮೂಲಕ ಇನ್ನೂ ಹೆಚ್ಚಿನ ಖ್ಯಾತಿ ಗಳಿಸಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.